ಆತ್ಮೀಯ ರೈತ ಬಂಧುಗಳಿಗೆ ನಮಸ್ಕಾರ. ಹಾಗೂ ಈ ರಾಜ್ಯದ ಸಾರ್ವಜನಿಕರಿಗೂ ಸಹ, ಕೃಷಿ ಪರಿಚಯ ಇಲ್ಲದೆ ಇರತಕ್ಕಂಥವ್ರಿಗೂ ಸಹ ನಾನು ತಮಗೆ ವಿಶೇಷವಾಗಿ ನಮಸ್ಕಾರ ಹೇಳಿ, ಈ ಒಂದು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳವನ್ನು ಆರು ಏಳು ಎಂಟು ನಮ್ಮ ಅರಮನೆ ಮೈದಾನ ತ್ರಿಪುರವಾಸಿನಲ್ಲಿ ನಾವು ಆಯೋಜಿಸಲಾಗಿದೆ. ಈ ವರ್ಷ ನಾವು ಉತ್ಪಾದನೇತರ ಒಂದು ಕೃಷಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು ಮಾಡಿದ್ವಿ. ಒಂದು ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಮತ್ತು ಬ್ರ್ಯಾಂಡಿಂಗ್ ಮತ್ತು ಉದ್ಯಮಿ ಆಗಲಿಕ್ಕೆ ಏನೆಲ್ಲ ಅವಕಾಶಗಳಿದೆ ಅನ್ನೋದು ಒಂದು ನಾವು ಕಾನ್ಸೆಪ್ಟ್ ಆದರೆ, ಮತ್ತೊಂದು ಇಲ್ಲಿ ತಂತ್ರಜ್ಞಾನವನ್ನು ಯಾವ ರೀತಿ ನಾವು ಉಪಯೋಗಿಸ್ಬೋದು ಅನ್ನೋದು, ಮತ್ತು ಅದರ ಜೊತೆಗೆ ಈ ಸರ್ಕಾರದ ಸೌಲಭ್ಯ ಮತ್ತು ಯೂನಿವರ್ಸಿಟಿ ನಾಲೆಡ್ಜ್, ಈ ಸೈನ್ಸಿಸ್ಟ್ಗಳ ಒಂದು ಜ್ಞಾನವನ್ನು ಸಹ ಪಡೀತಕ್ಕಂಥದ್ದಕ್ಕೆ ಯಾವ ರೀತಿ ನಾವು ಯಾವ್ಯಾವ ಬೆಳೆಗೆ ಯಾವ ಸಂದರ್ಭದಲ್ಲಿ ಮಳೆ ಹೆಚ್ಚಾದಾಗ, ಮಳೆ ಕಡಿಮೆ ಆದಾಗ, ಬೇಸಿಗೆ ಬಂದಾಗ ಸೊ ಇಳುವರಿ ಯಾವ ರೀತಿ ಮಾಡ್ಬೋದು, ಮಣ್ಣಿನ ಫಲವತ್ತತೆ ಯಾವ ರೀತಿ ನಾವು ಪರೀಕ್ಷೆ ಮಾಡಬೇಕಾಗತ್ತೆ, ಈ ಥರದ ಅನೇಕ ಒಂದಲ್ಲ ಹತ್ತು ಹಲವಾರು ಜ್ಞಾನವನ್ನು ಪಡ್ಕೊಂಡು ಸೊ ನಾವು ಯುವಕರು ಮತ್ತು ಕೃಷಿಕರು ಎಲ್ಲರೂ ಸಹ ಸಕ್ಸಸ್ಫುಲ್ ರೈತರಾಗಿ ಒಂದು ಒಳ್ಳೆಯ ಸುಸ್ಥಿರ ಫಾರ್ಮಿಂಗ್, ನ್ಯಾಚುರಲ್ ಫಾರ್ಮಿಂಗ್ನ ನಾವು ಹೆಚ್ಚು ಗಮನದಲ್ಲಿಟ್ಟುಕೊಂಡು ಇವತ್ತು ಈ ಒಂದು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಉದ್ಘಾಟನೆಗೆ ಆರನೇ ತಾರೀಕು. ಉಪಮುಖ್ಯಮಂತ್ರಿಗಳಿರ್ತಾರೆ, ಕೇಂದ್ರದ ಮಂತ್ರಿಗಳಿರ್ತಾರೆ, ರಾಜ್ಯದ ಅನೇಕ ಮಂತ್ರಿಗಳು, ಶಾಸಕರು ಮತ್ತು ಸೈನ್ಸಿಸ್ಟ್ಗಳು ಕೃಷಿ ಬಗ್ಗೆ ತಿಳಿದಿರ್ತಕ್ಕಂಥವ್ರು ಬರ್ತಾರೆ. ಇಲ್ಲಿ ಸಂವಾದ ಇರುತ್ತೆ. ಹೊರ ರಾಜ್ಯದ ಅನೇಕ ಈ ಕೃಷಿ ಬಗ್ಗೆ ಮಾಹಿತಿ ಇರ್ತಕ್ಕಂಥವ್ರು ಬಂದು ಹಂಚ್ಕೋತಾರೆ ಮತ್ತು ಈ ಮಾರುಕಟ್ಟೆ ವಹಿವಾಟ ಇಲ್ಲಿ ನಿಮಗೆ ಕನೆಕ್ಟ್ ಆಗುತ್ತೆ. ಸೊ ಇವೆಲ್ಲ ಇರೋದ್ರಿಂದ ಬಹುಶಃ ಆರು ಏಳು ಎಂಟು ತಪ್ಪದೆ ತ್ರಿಪುರವಾಸಿನಿ ಅರಮನೆ ಮೈದಾನ ಬಂದು ಇದರಲ್ಲಿ ಭಾಗವಹಿಸಿ ಇದರ ಉಪಯೋಗವನ್ನು ಪಡ್ಕೋಬೇಕು ಅಂತ ರಾಜ್ಯದ ಎಲ್ಲ ರೈತ ಬಾಂಧವಗಳಿಗೆ, ಸಾರ್ವಜನಿಕರಿಗೆ, ಯುವಕರಿಗೆ ವಿಶೇಷವಾಗಿ ನಾನು ವಿನಂತಿ ಮಾಡ್ತೀನಿ. ನಮಸ್ಕಾರ.